ಹಾಯ್ ಜನರೇ ಎಲ್ಲರೂ ಹೇಗಿದ್ದೀರಾ ಎಲ್ಲ ಚೆನ್ನಾಗಿದ್ದೀರಾ ಅನ್ಕೊಂಡಿದೀನಿ ನಿಂಗ್ ನೀನೆ ಅದ್ ಹೆಂಗ್ ಅನ್ಕೊಂಡ್ಬಿಡ್ತೀಯ ಕಿಪ್ಪಿ ನಾವು ಚೆನ್ನಾಗಿದೀವ ಅಂತ ನೋಡಿಲ್ಲಿ ನಂದು ಒಂದು ಕಣ್ಣು ಡಳಂಬ್ರಿ ಅಣ್ಣ ಆಗೇತಿ ಇವಾಗ ಸದ್ಯಕ್ಕೆ ನನ್ ಕಣ್ಣ ಪ್ರಾಬ್ಲಮ್ ಆಗಿದೆ ನಂದು ಹಂಗೆ ಆಗೇತ್ ಕಿಪ್ಪಿ ಅವನು ಏನ್ ಮಾಡಬೇಕು ಗೊತ್ತಾಗ್ತಿಲ್ಲ ತುಂಬಾ ಪೇನ್ ರಾತ್ರಿ ಆದ್ರೆ ಸನ್ ಗ್ಲಾಸ್ ಹಾಕ್ಬೇಕು ಇದು ಸರಿ ಹೋಗೋತಕ್ಕ ಓ ಸನ್ ಗ್ಲಾಸ್ ಹಾಕೊಂಡ್ರೆ ಕಮ್ಮಿ ಆಗುತ್ತಾ ಹಂಗಂತಂದ್ರೆ ಚೇಂಜ್ ನಾ ಕಾಣ ಕುಂತಲ್ ಕು ನೂರ ಎಂಟು ಚಾಸ್ತಿ ನಿಂಗೆ ಸೊ ಮನೇಲಿ ಒಂದು ಪುಟ್ಟ ಬೆಕ್ ಮರಿ ಬಂದಿದೆ ಥ್ಯಾಂಕ್ ಯು ಮೋನು ನಮ್ ಮನೇಲಿ ಒಂದ್ ನಾಯಿ ಮರಿ ಮುಂಚೆಯಿಂದಾನು ಇದೆ ಥ್ಯಾಂಕ್ ಯು ಓರಿಯೋ ಮೋನು ಒಂದು ಮಗು ಅದಕ್ಕೊಂದು ಮಗು ಅಂದಾಗ ತುಂಬಾ ಖುಷಿ ಆಯ್ತು ನಮ್ ಓರಿಯೋನೇ ನಾವು ಮಗು ಅನ್ಕೊಂಡ್ ಸಾಕಿದ್ವಿ ಬಟ್ ಇದ್ರ ಜೊತೆ ಒಂದ್ ಹೆಣ್ಣು ಬಿಟ್ಟಾಗೆ ಗೊತ್ತಾಯ್ತು ಇದು ಒಂದ್ ಮಗು ಹುಟ್ಸೋಸ್ ದೊಡ್ಡದಾಗಿತ್ತಂತ ಥ್ಯಾಂಕ್ ಯು ಎಲ್ಲರಿಗೂ ಪ್ರೂವ್ ಮಾಡಬೇಕು ಅಂತ ಇಲ್ಲ ನೀನ್ ಏನಂತ ನಮಗ್ ಚೆನ್ನಾಗಿ ಗೊತ್ತು ಬಿಡು ಕಿಪ್ಪಿ ನೀನ್ ಸೊ ಯಾರು ಏನಾದ್ರೂ ಅನ್ಕೋಲಿ ನಮ್ ಕೆಲ್ಸ ನಾವು ಮಾಡ್ತಾ ಮುಂದೆ ಹೋಗೋಣ ಅಂತ ಹೇಳಕ್ ಇಷ್ಟ ಪಡ್ತೀನಿ ಹಿಂಗಂದು ಮುಂದೊಂದ್ ದಿನ ಕಮಿಟ್ ಆದರೀಗ ಒಂದೇ ಕಣ್ಣಿಗೆ ಕಡ್ದತಿ ನಾನ್ ಎರಡೂ ಕಣ್ಣಿಗೆ ಕಡದ್ ಬಿಡ್ತೀನಿ ಕಣ್ಣೇ ಕಾಣ್ಬಾರ್ದು ಥ್ಯಾಂಕ್ ಯು ಅಂತ ಹೇಳ್ತಾ ಲವ್ ಯು ಹಾಲ್ ಥ್ಯಾಂಕ್ ಯು ಟು ಹುಳ ಕಮ್ಯುನಿಟಿ ಲವ್ ಯು ಕಿಚನ್ ಚಿಕ್ಕ ಹುಡ್ರಿಗೆ ಒಂದು ಮಾತು ಬಡದಿಲ್ಲ ಬೈದು ಹೇಳ್ಬೋದು ನಾವು ಬುದ್ಧಿವಾದ ಯಾವ್ದು ತಪ್ಪು ಯಾವ್ದು ಸರಿ ಅಂತಂದೇಳಿ ಆದ್ರೆ ಈ ನನ್ನ ಮಕ್ಳಿಗೆ ಏನ್ರೀ ಹೇಳದು ಬೈದು ಬುದ್ಧಿ ಹೇಳೋಣ ಅಂತಂದ್ರೆ ಇವು ಅರ್ಥ ಮಾಡ್ ಬುದ್ಧಿನೇ ಇಲ್ಲ ಇನ್ನು ಒಡ್ದ ಹೇಳ್ಬೇಕಂತಂದ್ರೆ ನಮ್ ಕೈಯೇ ಮುಪ್ಪು ದೈವ ದ್ವೇಷ ಮತ್ತೆ ಬಣ್ಣ ಹಾಕಕ್ಕಂತಾನೆ ಅವ್ರದೇ ಸಮುದಾಯ ಕುಲಗಳು ಇರ್ತವೆ ಅವರು ಒಂದು ಶಿಸ್ತಿಂದ ಹಾಕ್ತಿರ್ತಾರೆ ನಿಮಗೆ ಏನ್ ಗೊತ್ತಂತ ಆಕೆ ಹಿಂಗ್ ಇಮಿಟೇಟ್ ಮಾಡಕ್ ಕುಂತಿರ್ಲಿ ಅವರು ತಮ್ ಕಡೆ ಇರ್ತಕ್ಕಂತ ದೈವ ಭಕ್ತಿ ಸಂಸ್ಕೃತಿ ತೋರ್ಸಕ್ಕೆ ತುಂಬಾ ಶ್ರದ್ಧೆ ಮತ್ತೆ ಶಿಸ್ತಿಂದ ಸಿನಿಮಾ ಮಾಡಿದ್ರೆ ಇವ್ರು ಅದನ್ನ ನೋಡ್ಕೊಂಡ್ ಕೈ ಮುಗಿಯೋದ್ ಬಿಟ್ಟು ಇಲ್ಲ ಕೈ ಮುಗ್ದಿಲ್ಲ ಅಂದ್ರೂ ಸುಮ್ನೆ ಇರೋದ್ ಬಿಟ್ಟು ಟ್ರೆಂಡಿಂಗ್ ಐತ್ ಅಂತೇಳಿ ಇದನ್ನೇ ಕಂಟೆಂಟ್ ಮಾಡ್ಕೊಂಡು ಲೈಕ್ಸ್ ವ್ಯೂಸ್ ಸಂಬಂಧ ಈ ತರ ಹುಚ್ಚಾಟ ಆಡ್ತಿದಿರಲ್ಲ ಮುಂದೊಂದಿನ ಪರಿಣಾಮ ನಿಮಗೆ ಗೊತ್ತಾಗುತ್ತೆ ಯೋಕೆ ಮರಾ ಜಂದ जान करा तेरी ಯಪ್ಪ ಕೂದ್ಲು ಬೆಳ್ಸನ ಇಲ್ಲ ಕಾಡ್ ಬೆಳ್ಸನ್ ನಾನು ಅದನ್ನ ಯೋಚನೆ ಮಾಡಕತ್ತೀನ್ ಲೇ ಕೆ ಮರಾ ಜಂದ जान करा ಏನ್ ತರಕ ಕೂದ್ಲಿಲ್ಲ ಅಕ್ಕ ನಾನು ತಡಿ ಯವಾ ಬ್ಲೇಡ್ ಕೆಲಸ ಆಗಲ್ಲ ಏನ್ಲೇ ನಿಮ್ಮ ಅಕ್ಕ ಟ್ರಿಮರ್ ತಗದ್ಲಲ್ಲೇ ಬೇ ಅಕ್ಕ ಮೂವತ್ ಸಲ ಚಾರ್ಜ್ ಆಡಬೇಕ ನೋಡೋದನ್ನ ಒಂದ್ ಸೈಡ್ ಆದ್ರೆ ಇನ್ನೊಂದ್ ಸೈಡ್ ಆಗಿರಲ್ಲ ನೋಡ ಅಯ್ಯೋ ಅದನ್ನು ಕೈ ಬಿಟ್ಲು ಇವಾಗ ಏನ್ ಮಾಡ್ತಾಳೆ ನಿಮ್ ಅಕ್ಕ ಅಯ್ಯೋ ಸ್ಪ್ರೈ ಸ್ತ್ರ ಇದಕ್ಕೆಲ್ಲ ಹೋಗಲ್ ತಡಿ ವೇಟ್ ಮಾಡಿ ನೋಡೋಣ ಚಪ್ಪ ನೋಡಿದೆ ಎಷ್ಟು ಕ್ಲೀನ್ ಆತ ಸ್ಪ್ರೇ ಇಂದ ಅವನ ಹೊಟ್ಟಿ ಮೇಲೆ ಅನ್ನ ಸಾರ ಕಂಡ್ ನೆಕ್ ಅಕ್ಕ